ತಾವು ಹೇಳ್ತಾ ಇದ್ರಿ ಪೇಷನ್ಸ್ ಅಂತ, ಅದು ನಮಗೂ ಕೂಡ ಕಾಣಿಸ್ತಾ ಇತ್ತು. avinash ಅವರ ಜರ್ನಿನಲ್ಲಿ ಅವ್ರೆಲ್ಲೂ ಕೂಡ ಪೇಷನ್ಸ್ ಕಳ್ಕೊಂಡು ಆಡಿಲ್ಲ. ರಾಕ್ಷಸರು ಗಂಧರ್ವರ ಟಾಸ್ಕ್ ಅಲ್ಲಿ ಆಗಿದ್ರು ಕೂಡ ಅಷ್ಟೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು. ಯಾಕಂದ್ರೆ ಅಗ್ರೆಸಿವ್ ಆಗಿ ಇಡೀ ಮನೆ ಆ ಒಂದು ವಾರ ಆಡ್ತಾ ಇತ್ತು. ಸೊ ಆ ಒಂದು ಟಾಸ್ಕ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಸಿ, ರಾಕ್ಷಸ ಮತ್ತು ಗಂಧರ್ವಟ ತುಂಬಾ ಒಂದು ಫೇವ್ರೇಟ್ ಟಾಸ್ಕ್ ಅಂತಲೇ ಹೇಳ್ಬೋದು. ನನಗೆ ನನ್ನ ಎಕ್ಸ್ಪೋಸ್ ಮಾಡುವಂಥ ಅಪರ್ಚುನಿಟಿ ಸಿಕ್ದಂಥ ಒಂದು, ಲೈಕ್ ತುಂಬ ಜನ ಹೊರಗಡೆ ನೋಡಿದವರು, actually to be very honest, ನನ್ನ ಫಿಲಮ್ಸ್ ಮಾಡಿದ್ದು ನಾನು ಕರಾವಳಿ ಕಡೆ ಮಾಡಿದಂಥ ಫಿಲಮ್ಸ್ ಆಗಲಿ, ಜೈ ತುಳುನಾಡು ಅಥವಾ ಈ ಚಾಪ್ಟರ್ ಅಂತ ಏನು ಬಂದು ಎಲ್ಲ aggressive characters to be very honest. ಈಗ ನೋಡಿದ್ರೆ ಜನರು ಅದು ಹೌದಾ ಅಗ್ರೆಸಿವ್ ಕ್ಯಾರೆಕ್ಟರ್ಸ್ ಓನ್ಲಿ avinash ಅಂದರೆ ಆ್ಯಕ್ಷನ್ ಮೂವೀಸ್ ಬಂದರೆ avinash ಮಾತ್ರ ಇದಾಗ್ತಾರೆ, ಸಟಲ್ಡ್ ಕಾಮಿಡಿ ಸೆನ್ಸ್ಗೆ ಆಗಲ್ಲ ಅಂತ. ನಮ್ಮ ಕಡೆ ಕರಾವಳಿ ಕಡೆ ಏನಂದರೆ ಕಾಮಿಡಿ ಮೂವೀಸೇ ತುಂಬ ಚೆನ್ನಾಗಿ ಓಡೋದು. ಬಟ್ ನಾನು ಯಾವಾಗಲೂ ಹೇಳೋರು ಎಲ್ರಿಗೆ, ನನ್ನ ಫ್ರೆಂಡ್ಸ್ಗೆ ಅಥವಾ ಟೀಮ್ಗೆ, ಆ್ಯಕ್ಚುಲಿ ನಾನು ತುಂಬ I mean light mood ಅವನು, ನನ್ನ ಫ್ರೆಂಡ್ಸ್ಗೆ ಮಾತ್ರ ಗೊತ್ತು ಅದು, ಅಥವಾ ಮನೆಯವ್ರಿಗೆ ಗೊತ್ತು, ತುಂಬ ಕ್ಲೋಸ್ ಇದ್ದವರು, ನಾನು ತುಂಬಾ ಕಾಮಿಡಿ ಮಾಡ್ತೀನಿ, ಹ್ಯೂಮರ್ ಆಗಿರ್ತೀನಿ ಅಂತ. ಬಟ್ ಡೈರೆಕ್ಟರ್ಸ್ ಕೇಳ್ಬೇಕು ನಾನು ಯಾಕೆ ತಗೋತಾ ಇಲ್ಲ ಅಂದರೆ ಕಾಮಿಡಿ ಫಿಲಮ್ಸ್ಗೆಲ್ಲ ಆ್ಯಕ್ಷನ್ ಬಂದರೆ ಮಾತ್ರ ನನ್ನ ತಗೋತಾ ಇದ್ರು. ಸೊ ನಾನು ಹೇಳ್ತಾ ಇದ್ದೆ, ಇಲ್ಲ ನಾನು ಕಾಮಿಡಿ ಸೆನ್ಸ್ ಇದೆ ನನಗೆ, ಆ್ಯಕ್ಚುಲಿ ಹ್ಯೂಮರ್ ತುಂಬ ಮಾಡ್ತೀನಿ ಜೊತೆ ಅಂತ. ಸೊ ಈ ಟಾಸ್ಕ್ ಏನು ಬಂತು ರಾಕ್ಷಸ ಬಂದಾಗ ಅದರಲ್ಲೂ ಎಂಜಾಯ್ ಮಾಡಿದ್ದೀವಿ. ರಾಕ್ಷಸ ರೂಪದಲ್ಲಿ ಏನು ಮಾಡಬೇಕು, ಅಗ್ರೆಷನ್ ತೋರಿಸ್ಬೇಕು, ಅದನ್ನೆಲ್ಲ ಯೂಸ್ ಮಾಡಿಕೊಂಡೆ. ಬಟ್ ಗಂಧರ್ವ ಅಂತ ಬಂದಾಗ ಸಟಲ್ ಆಗಿರಬೇಕು, ಕಾಮ್ ಆಗಿರಬೇಕು, ಪ್ಲಸ್ ನಿಮ್ಮ ಎಂಟರ್ಟೈನ್ಮೆಂಟ್ ಅಂತ ಅದು ಎಲ್ಲನೂ ಕೂಡ ಬಂತು. ಆ್ಯಕ್ಚುಲಿ ಅವರು ನನ್ನೇ ಟಾರ್ಗೆಟ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದವ್ರು. ಆ್ಯಕ್ಚುಲಿ ಅಲ್ಲಿ ಏನೋ ಇವನಿಗೆ ಪನಿಷ್ಮೆಂಟ್ ಕೊಟ್ಟು ಇವನ್ನ ಕೂಳೆ ಮಾಡೋಣ, ಅವನಿಗೆ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ನೋಡೋಣ ಅಂತ. ಬಟ್ ಅದನ್ನ ನಾನು ತುಂಬ ಪಾಸಿಟಿವ್ ಆಗಿ ತೊಗೊಂಡೆ. ಯಾಕಂದರೆ ನನ್ಗೆ ಗೊತ್ತಿತ್ತು ಇದನ್ನ ನಾನು ಪಾಸಿಟಿವ್ ಆಗಿ ತೊಗೊಂಡು, ಇದು ಟಾಸ್ಕ್ ಇದು, ಅವ್ರು ಏನೇ ಮಾಡ್ಕೊಳ್ಳಿ ಟಾಸ್ಕಲ್ಲಿ ನಾನು ಚೆನ್ನಾಗಿ ಮಾಡಿದ್ರೆ ನಂಗೆ ರಿಸಲ್ಟ್ ಬಂದೇ ಬರುತ್ತೆ, ಹೊರಗಡೆನೂ ಬರುತ್ತೆ. It's okay, ನಾನು ಫನ್ನಿಯಾಗಿ ಕಂಡ್ರೂ ಓಕೆ ಅಂತ ಅನಿಸ್ತು. ಯಾಕಂದರೆ end of the day Bigg Boss game ಅಂತ ಬಂದಾಗ you have to do your best, your funny or your aggressive or something. If you are doing your best ಅಲ್ಲಿ ರಿವಾರ್ಡ್ ಬರುತ್ತೆ end of the day. So it's ನನಗೆ ಅದು ನಾನು ಅಂದ್ಕೊಂಡಿದ್ದು. ಸೊ ಅವರು ಸ್ಟಾರ್ಟಿಂಗ್ ಅವ್ರು ಸುಮ್ಮನೆ ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಹಿಂಗೆ ನಾಯಿ ಥರ ಹೋಗು, ಜಿಂಕೆ ಥರ ಹೋಗು, ಕುದುರೆ ಥರ ಹೋಗು ಅಂತಂತೆಲ್ಲ ಟ್ರೈ ಮಾಡಿದ್ರು. ಅದು ನಾನು ತುಂಬ ಚೆನ್ನಾಗಿ ಮಾಡಿದೆ ಅಂತ ಅನಿಸ್ತು ನನಗೆ. ಲೈಕ್ ಫನ್ನಿಯಾಗಿ ಮಾಡಿದೆ, ತುಂಬ ಒಂದು ಮನೋರಂಜನೆ ಥರ ಬಂತು. ಮಂದಹಾಸ ಹೇಳಿದಾಗ ಸುಮ್ಮನೆ ಹಿಂಗೆ ಮಾಡೋದು ಅದು ಇದೆಲ್ಲ ಮೈಕಲ್ಗೆ ತುಂಬ ಇಷ್ಟ ಆಯಿತು. ಪದೇ ಪದೇ ಬಂದು ಮಾಡಿಸ್ತಾ ಇದ್ದ ಅದನ್ನ, ಅವನು ನಗ್ತಾ ಇದ್ದ ನಗ್ತಾ ಇದ್ದ, ಗೊತ್ತಾಯ್ತು ಎಲ್ಲೋ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಸೊ ಗಂಧರ್ವ ಟಾಸ್ಕಲ್ಲಿ ಅದೇ ಆ ಬೆಲ್ಲಿ ಡ್ಯಾನ್ಸ್ ಅಂತ ಬಂದಾಗ, ಡ್ಯಾನ್ಸ್ ಅಂದರೆ ತುಂಬ ಇಷ್ಟ ನನಗೆ. ಅದ್ರಲ್ಲಿ ಫನ್ನಿ ಡ್ಯಾನ್ಸ್ ಮಾಡೋದಂದರೆ ಇನ್ನೂ ಇಷ್ಟ. ಅದು ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ತುಂಬ ಮಾಡ್ತಾ ಇರ್ತೀನಿ. ಸೊ ಇದು ಯಾರಿಗೂ ಗೊತ್ತಿಲ್ಲ ಆ್ಯಕ್ಚುಲಿ. ಔಟ್ಸೈಡ್ ಮಂಗಳೂರಲ್ಲೂ ಔಟ್ ಆಫ್ the person ನಾನು ತುಂಬಾ ರಿಸರ್ವ್ ಆಗಿ ಇರ್ತೀನಿ, ಮಾತಾಡ್ತೀನಿ, ಸ್ವಲ್ಪ ಜಾಸ್ತಿ ಇದು ಮಾಡಲ್ಲ.
if I don't know the person. So ಇದು ಎಲ್ಲ ಕಡೆ ತುಂಬ ಒಂದು ಓಕೆ avinash ಅವರು ಅಂದರೆ ಯಾರು ನಮ್ಗೆ ಗೊತ್ತಲ್ಲ ಹಿಂಗೆ ಮಾಡ್ತಾ ಇದ್ದಾರಂತ ಅನಿಸ್ತು ಅಂತ ಗ್ಯಾರಂಟಿ. ನನ್ನ ಮಂಗಳೂರಲ್ಲಿ ಈಗ ನಾನು ಹೋಗ್ಬೇಕಾದ್ರೆ ಕೇಳ್ತಾರೆ ಹೆಂಗೆ ಹಂಗೆ ಮಾಡಿದೆ ಅಂತ. ಬಟ್ ಇಲ್ಲಿ ಅದು ಹೆಂಗೆ ಅನಿಸ್ತು ಅಂದರೆ ಓ ಇವ್ರ ಕ್ಯಾರೆಕ್ಟರೇ ಹಿಂಗೆ ಲೈಟ್ ಆಗಿ ಅಂತ. ಸೊ ಅದನ್ನ ತುಂಬ ಎಂಜಾಯ್ ಮಾಡಿದೆ. ಅದರಲ್ಲಿ ಉತ್ತಮ ಕೂಡ ಬಂತು ಆ ವೀಕಿಗೆ ನನಗೆ ಮಾಡಿದ್ದು. ಸುದೀಪ್ ಸರ್ ಕೂಡ ಒಂದೆರಡು ಕುದುರೆ ಮಾಡು ಅಂತಂತೆಲ್ಲ ಹೇಳಿದ್ರು, ಖುಷಿಯಲ್ಲಿ ಮಾಡಿದೆ, ಖುಷಿಯಲ್ಲಿ. ಸೊ ಏನು ಅವ್ರು ಆ್ಯಕ್ಚುಲಿ ಟಾರ್ಗೆಟ್ ಮಾಡಬೇಕಂತ ಬಂದಿದ್ದು ಅದನ್ನ ನಾನು ಯೂಸ್ ಮಾಡ್ಕೊಂಡೆ ಆ ವೀಕಿಗೆ. ಸೊ ಗಂಧರ್ವ ರಾಕ್ಷಸ ಟಾಸ್ಕ್ ತುಂಬಾ ಖುಷಿ ಆಯಿತು.